ನೀವು ಸ್ನಾನ ಮಾಡುವ ನೀರಿಗೆ ಈ ಎರಡು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಕೋರಿಕೆಗಳು ಈಡೇರುವುದರ ಜೊತೆಗೆ ಮಾಡಿರುವ ಎಲ್ಲ ಸಾಲಗಳು ತೀರಿ ಹೋಗುತ್ತದೆ, ಹಣದ ಮೂಲಗಳು ಹೆಚ್ಚಾಗುತ್ತದೆ ಹಾಗೂ ನಿಮ್ಮ ಬದುಕಿನಲ್ಲಿರುವಂತಹ ಸಮಸ್ಯೆಗಳು ಏನೇ ಇದ್ರೂ ಇದರಿಂದ ಪರಿಹಾರ ಆಗುತ್ತೆ. ಅದೇ ಯಾವ ವಸ್ತುಗಳನ್ನು ಬೆರೆಸಿ ನಾವು ಸ್ನಾನ ಮಾಡಬೇಕು ಗುರುಗಳೇ, ಇದರಿಂದ ಉಪಯೋಗ ಹೇಗೆ ಅಂತ ಕೇಳುವವರು ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಬೇಕಾಗತ್ತೆ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರ ಆಗಬೇಕು ಅನ್ನುವುದಾದರೂ ಕೂಡ ರವಿಶಂಕರ್ ಗುರುಗಳಿಗೆ ಒಂದು ಕರೆ ಮಾಡಿ. ಎಷ್ಟೇ ಕಷ್ಟದ ಸಮಸ್ಯೆಗಳಿದ್ದರೂ ನೀರು ಕುಡಿದ ಹಾಗೆ ಇವರು ಪರಿಹಾರ ಮಾಡುತ್ತಾರೆ. ನಿಮ್ಮ ಒಂದು ಸಾಲದ ಸಮಸ್ಯೆಗಳು ಹೆಚ್ಚಾದಾಗ, ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆಗಳಿಂದ ಪರದಾಡುತ್ತಿದ್ದಾಗ ನೀವು ಈ ಒಂದು ಸರಳ ತಂತ್ರ, ಅಂದರೆ ಮನೆಯಲ್ಲಿ ಯಾರೂ ಇಲ್ಲದೆ ಇದ್ದಾಗ ಈ ಸ್ನಾನ ಮಾಡುವ ನೀರಿಗೆ ಎರಡು ವಸ್ತುಗಳನ್ನು ಬೆರೆಸಿಟ್ಕೊಂಡು ಸ್ನಾನ ಮಾಡಬೇಕು. ಈ ಗಂದಿಗೆ ಅಂಗಡಿ, ಪನ್ಸಾರಿ ಅಂಗಡಿಗಳಲ್ಲಿ ಮೈ ಅರಿಶಿನ ಅಂತ ಸಿಗತ್ತೆ, ಅಲ್ಲಿ ಹೋಗಿ ಅದನ್ನು ತೆಗೆದುಕೊಂಡು ಬರಬಹುದು. ಮೈ ಅರಿಶಿನ ಅಂತಂದರೆ ಯಾವುದೇ ರೀತಿಯಾದಂತಹ ಕೆಮಿಕಲ್ ಇಲ್ಲದೆ ಇರುವಂತಹ ವಸ್ತು ಆಗಿರುತ್ತೆ. ಆ ಅರಿಶಿಣವನ್ನು ತೆಗೆದುಕೊಂಡು ಬಂದು ಮನೆಯ ವಸ್ತುಲಿಗೆ ಅದನ್ನು ತಾಗಿಸಿದ ನಂತರ ನೀವು ಸ್ನಾನ ಮಾಡುವ ನೀರಿಗೆ ಹಾಕಬೇಕು. ಇದರ ಜೊತೆಗೆ ಒಂದು ಚಿಟಿಕೆ ಬಿಳಿ ಎಳ್ಳನ್ನು ಕೂಡ ಹಾಕಿ ಸ್ನಾನ ಮಾಡುವ ನೀರಿಗೆ ಇವೆರಡನ್ನು ಬೆರೆಸಿದ ನಂತರ ಭಕ್ತಿ ಸಂಕಲ್ಪ ಮಾಡಿ ಮಾಡಿದ ಸಾಲಗಳು ತೀರು ಹೋಗಬೇಕು ಅಂತ ಮನೆ ದೇವರನ್ನು ನೆನೆಸ್ಕೊಂಡು ನೀವು ಸ್ನಾನ ಮಾಡಬೇಕು, ತಲೆ ಸ್ನಾನ ಮಾಡಬೇಕು. ನೆನಪಿಡಿ, ಇದು ಮಂಗಳವಾರ ಪ್ರಾರಂಭ ಮಾಡಿ, ಶುಕ್ರವಾರ ಪ್ರಾರಂಭ ಮಾಡಿ, ಸಾಲ ತೀರುವವರೆಗೂ ನೀವು ಇದನ್ನು ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗತ್ತೆ. ಹಾಗೂ ನಿಮ್ಮ ಜೀವನದಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಪರಿಹಾರ ಆಗಬೇಕು ಅನ್ನೋದಾದರೆ, ಮತ್ತು ಕಷ್ಟದ ಮೇಲೆ ಕಷ್ಟಗಳಿದೆ, ಅನಾರೋಗ್ಯದ ಪರಿಸ್ಥಿತಿಗಳಿದೆ, ಹೇಳಿಕೊಳ್ಳಲಾಗದ ನೋವುಗಳಿದೆ ಗುರುಗಳೇ, ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಗಂಡ ಕುಡ್ಕೊಬಂದು ದಿನ ಜಗಳ ಆಡ್ತಾನೆ, ಯಾರೊಬ್ಬರು ನಮ್ಮ ಮನೆಯಲ್ಲಿ ಸರಿಯಾದ ವಾತಾವರಣಗಳಿಲ್ಲ ಅನ್ನೋದಾದರೂ ಕೂಡ ನೀವು ತಕ್ಷಣ ಪರಿಹಾರ ಆಗಬೇಕು. ಸ್ತ್ರೀ ಪುರುಷ ವಶೀಕರಣದಂತಹ ಗೌಪ್ಯ ಸಮಸ್ಯೆಗಳಿದ್ರೂ ಪಂಡಿತರು ದೈವಜ್ಞ ಗುರುಗಳಾದಂತಹ ರವಿಶಂಕರ್ ಗುರೂಜಿಗೆ ಇವತ್ತೇ ಒಂದು ಕರೆ ಮಾಡಿ ಸಂಪೂರ್ಣವಾದ ಪರಿಹಾರವನ್ನು ನಿಮಗೆ ಹೇಳ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.